ನಮಸ್ಕಾರ, ನಾನಿವಾಗ ಇದ್ದೀನಿ ಕುಂದಾಪುರದ ಹಲಸು ಹಾಗೂ ಮಾವಿನ ಮೇಳದಲ್ಲಿ. ಇಲ್ಲಿ ಒಂದು ಪ್ರಾಡಕ್ಟನ್ನು ಇಟ್ಕೊಂಡಿದ್ದಾರೆ. ನಾವೇನು ಜೇನು ಸಿಕ್ಕಿದ್ರೆ ಅದರ ತುಪ್ಪವನ್ನು ನಾವು ತೆಗೆದುಕೊಂಡೋಗಿ ಆನಂತರ ಅದನ್ನು ಹಿಂಡಿದಂಥ ಪದಾರ್ಥವನ್ನು ಬಿಸಾಕ್ ಬರ್ತಿದ್ವಿ. ಆದರೆ ಆ ಹಿಂಡಿದಂಥ ಪದಾರ್ಥದಿಂದನೂ ಕೆಲವೊಂದು ಉಪಯೋಗಗಳಿದೆ ಅಂತ ಹೇಳ್ಬಿಟ್ಟು ಇವ್ರು ಮಾಡಿರುವಂಥ ಪ್ರಾಡಕ್ಟಿಂದ ತಿಳ್ಕೊಳ್ಳೋಣ ಬನ್ನಿ. ಹಾಗಾದರೆ ಯಾವ್ಯಾವ ಪ್ರಾಡಕ್ಟ್ ಇದೆ ಅಂತ ನೋಡೋಣ.
ಎಂಬತ್ತದ ಲೆಕ್ಕ ಕೊಡ್ತೇನೆ.
ನಮಸ್ಕಾರ ಸರ್, ತಮ್ಮ ಹೆಸರು?
ಹಾ ನಮಸ್ತೆ, ಭೀಮಾ ತೇಜಸ್ವಿ ಅಂತ.
ಯಾವ್ಯಾವ ರೀತಿ ನೀವು ಪ್ರಾಡಕ್ಟ್ಗಳನ್ನು?
ಆ, ನಮ್ದಂದ್ರೆ ವನಸ್ಪತಿ ಅಂತ ಹೇಳಿ ಕಂಪ್ನಿ ಸ್ಟಾರ್ಟ್ ಮಾಡ್ಕೊಂಡಿದೀವಿ.
ಹಾಂ ಹಾಂ
ಹೋಮ್ ಮೇಡ್ ಐಟಮ್ಸ್ ಎಲ್ಲಾನು. ಇಲ್ಲಿ ಬಂದ್ರೆ ನಿಮಗೆ ಚಾರ್ಕೋಲ್ ಸೋಪ್ ಇದೆ, ಆ, ಮತ್ತೆ ಇಲ್ಲಿ ಅಲೋವೆರಾ ಸೋಪ್ ಇದೆ, ಅಲೋ ಅಂಡ್ ಆಲ್ಮಂಡ್, ಮತ್ತೆ ಟರ್ಮರಿಕ್ ಸೋಪ್ ಇದೆ, ನೀಮ್ ಸೋಪ್ ಇದೆ.
ಹಾಂ ಅಲೋವೆರಾ
ನಿಮಗೆ ಫಾರ್ ಎಕ್ಸಾಂಪಲ್ ಚಾರ್ಕೋಲ್ ಸೋಪ್ ಅಂತ ಹೇಳಿದ್ರೆ ಸ್ಕಿನ್ ಟ್ಯಾನ್ ಆಗುವಂಥದ್ದು, ಸ್ಕಿನ್ ಬರ್ನ್ ಆಗುವಂತ ಸಮಸ್ಯೆಗಳೆಲ್ಲ ಇದ್ರೆ ಅದರಲ್ಲಿ ಜಸ್ಟ್ ಸ್ನಾನ ಮಾಡಿದ್ರೆ ಸಾಕಾಗ್ತದೆ.
ಸುಟ್ಟಂತ.
ಸುಟ್ಟಂತ ಕಲೆ ಅಲ್ಲ ಇದು, ಸ್ಕಿನ್ ಸ್ಕಿನ್ ಟ್ಯಾನ್ ಆಗುದು ಹೇಳಿದ್ರೆ ಬಿಸಿಲಿಗೆ ಹೋದಾಗ ಆ, ಚರ್ಮದಲ್ಲಿ ವ್ಯತ್ಯಾಸ ಬರ್ತದೆ.
ಹಾಂ ಹಾಂ
ನಾವು ಫಾರ್ ಎಕ್ಸಾಂಪಲ್ ನಿಮಗೆ ಹೇಳುವುದಾದ್ರೆ ಅಂಗಿ ಹಾಕಿದಾಗ ಇಲ್ಲಿವರೆಗೆ ಬಿಳಿ ಇರ್ತದೆ, ಅದರ ನಂತರ ಕಪ್ಪಗಿರ್ತದೆ.
ಕಪ್ಪ.
ಅದಕ್ಕೆಲ್ಲ ಸ್ಕಿನ್ ಟ್ಯಾನಿಂಗ್ ಅಂತ ಹೇಳ್ತಾರೆ. ಅದನ್ನು ಇದರಲ್ಲಿ ಕ್ಲಿಯರ್ ಆಗಿ ಹೋಗ್ತದೆ ಅಂತ ಹೇಳುವಂಥದ್ದು. ಇದು ಟರ್ಮರಿಕ್ ಸೋಪ್ ನಿಮಗೆ ಸ್ಕಿನ್ ಆಯಿಲಿ ಸ್ಕಿನ್ ಇರುವಂತವರಿಗೆ, ಆಯಿಲಿ ಸ್ಕಿನ್ ಇರುವಂತವರಿಗೆ ಪಿಂಪಲ್ಸ್, ಆಕ್ನೆ ಎಲ್ಲ ಮುಖದಲ್ಲಿ ಬರುವಂತದ್ದು ಸಾಮಾನ್ಯ. ಅದು ಇದರಲ್ಲಿ ಈ ಟರ್ಮರಿಕ್ ಅರಶಿನ ನಾವು ಮೊದಲಿನಲ್ಲಿ ಉಪಯೋಗ ಮೊದಲಿನ ಕಾಲದಲ್ಲಿ ಉಪಯೋಗಿಸ್ತಿದ್ವಿ. ಆದ್ರೆ ಈ ಕಾಲ ಈಗ ಅಲ್ಲಿ ಅರಶಿನ ಹಚ್ಕೊಳ್ಳಿದ್ರೆ ಯಾರು ಹಚ್ಚಿಕೊಳ್ಳುವುದಿಲ್ಲ. ಅದಕ್ಕೆ ಅದರಲ್ಲಿ ಸಾಬೂನ್ ಮಾಡಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಮಾಡ್ತಾರೆ. ಆದ್ರೆ ನಮ್ಮದು ಹ್ಯಾಂಡ್ ಮೇಡ್ ಮನೆಯಲ್ಲಿ ಮಾಡುವಂತ ವಿಧಾನ. ಮತ್ತೆ ಪ್ಯೂರ್ ಟರ್ಮರಿಕ್ ನಾವು ಬೆಳಿತೇವೆ, ಅದೇ ಅರಶಿನವನ್ನು ಒಣಗಿಸಿ ಹುಡಿ ಮಾಡಿ ಅದಕ್ಕೆ ಹಾಕಿರುವಂತದ್ದು.
ಹಾ ಹಾ ಹಾ
ಅದರಿಂದಾಗಿ ನನಗೆ ರಿಸಲ್ಟ್ ಸಿಗ್ತಾ ಉಂಟು. ಯಾಕೆಂತ ಹೇಳಿದ್ರೆ ಪಿಂಪಲ್ಸ್, ಆಕ್ನೆ ಎಲ್ಲ ಅದರಲ್ಲಿ ಆಟೋಮೆಟಿಕ್ ಹೋಗ್ತದೆ. ಅಲೋವೆರಾ ಸೋಪ್ ಇದೆ, ಅದು ಸ್ಕಿನ್ ಡ್ರೈ ಆಗುದಕ್ಕೆ. ಆಯಿಲಿ ಸ್ಕಿನ್ ಇರುವಂತವರಿಗೆ ಉಂಟು, ಡ್ರೈ ಸ್ಕಿನ್ ಇರುವಂತವರಿಗೆ ಉಂಟು. ಸ್ಕಿನ್ ಟೈಪ್ ಅಲ್ಲಿ ವ್ಯತ್ಯಾಸ ಇದ್ದಾಗೆ ಸಾಬೂನಲ್ಲಿ ವ್ಯತ್ಯಾಸ ಉಂಟು.
ಇದು ಇದೇನಿದು ಪಾದಿಕಾ ಬಾಂಬ್ ಅಂತ ಇದೆ.
ಹಾಗೆ ಮತ್ತೆ ಇದು ಪಾದಿಕ ಬಾಮ ಹೇಳಿದ್ರೆ ಇದು ಆ, ಕಾಲು ಹಿಮ್ಮಡಿ ಒಡೆಯುವುದಕ್ಕಿರುವಂತ ಒಂದು ಮೆಡಿಸಿನ್. ಈ ಜೇನು ಮೇಣ ಇರ್ತದಲ್ಲ, ಜೇನು ಮೇಣ ಅಂತ ಹೇಳಿದ್ರೆ ಇಲ್ಲಿಗ ನಮ್ಮಲ್ಲಿ ಜೇನು ಉಂಟು ನೋಡಿ.
ಹಾಂ ಹಾಂ
ನೀವು ಮನೆಯಲ್ಲಿ ಎಲ್ಲ ಕಡೆ ಜೇನು ನೋಡಿರ್ತೀರಿ. ಆ ಜೇನು ಹೇಗೆ ಬಂದದ್ದು ಹೇಳಿದ್ರೆ ಆ ಜೇನಿನ ಆ, ಎದೆಯನ್ನು ಹಿಂಡಿದಾಗ ಸಿಗುವಂತ ಜೇನು. ಆ ಎದೆಯಲ್ಲಿ ಹಿಂಡಿದಾಗ ವೇಸ್ಟ್ ಆಗ್ತದಲ್ಲ, ಅದನ್ನು ಮೇಣ ಮಾಡ್ಲಿಕ್ಕೆ ಆಗ್ತದೆ. ಆ ಮೇಣದಿಂದ ತಯಾರಿಸಿದಂತ ಒಂದು ಮೆಡಿಸಿನ್ ಪಾದಿಕಾ ಬಾಮ್ ಹೇಳಿ.
ಏನು ಮೇಣದಿಂದ ತಯಾರಿಸಿದ್ದಂತೆ
ಜೇನು ಮೇಣ ಮತ್ತೆ ತೆಂಗಿನ ಎಣ್ಣೆ ಮತ್ತೆ ಕೆಲವು ಐಟಮ್ಸ್ ಎಲ್ಲ ಹಾಕಿರ್ತಕ್ಕಂಥದ್ದು ಐಟಮ್ ಇದು ಆ, ಪಾದಿಕಾ ಬಾಮ್ ಹೇಳಿ.
ಅಂದ್ರೆ ಹಂಡ್ರೆಡ್.
ಅದರ
ಇದು. ಯಾವ ರೀತಿ Lipstick ಇದು?
Lipstick ಹೇಳಿದ್ರೆ ನಿಮಗೆ ಆ, ನಾನೀಗ ಈಗ ತಾನೇ ಹೇಳಿದೆ ನಿಮಗೆ ಪಾದಿಕಾ ಬಾಮ್ ಹೇಳಿ.
ಹಾಂ ಹಾಂ
ಅದೇ ಪಾದಿಕಾ ಬಾಮ್ ಅನ್ನು ಸ್ವಲ್ಪ ಮಾಡಿಫೈ ಮಾಡಿ ಲಿಪ್ ಬಾಮ್ಗಳನ್ನು ಮಾಡಿದ್ದೇವೆ. ಲಿಪ್ ಬಾಮ್ ಹೇಳಿದ್ರೆ ನಿಮಗೆ ಮಾಯಶ್ಚರೈಸಿಂಗ್, ಲಿಪ್ಸ್ ಕ್ರ್ಯಾಕ್ ಆಗೋದಕ್ಕೆ, ಬ್ಲ್ಯಾಕ್ ಲಿಪ್ಸ್ಗೆ, ಪಿಗ್ಮೆಂಟೇಷನ್ಸ್ ಎಲ್ಲದಕ್ಕೂ ಆಗುವಂತಹ ಐಟಮ್ಸ್ ಇದೆ.
ಇಲ್ಲ,
ಮತ್ತೆ ನಿಮಗೆ moisturising around seven to nine hours moisturising ಅದರಲ್ಲಿ ನಮ್ಮ ಲಿಪ್ ಲಿಪ್ ಬಾಮ್ ಅಲ್ಲಿ ಸಿಗ್ತದೆ. ಅದನ್ನೇ ಸ್ವಲ್ಪ ಮಾಡಿಫೈ ಮಾಡಿ ನಿಮಗೆ ಟಿಂಟೆಡ್ ಅಂತ ಹೇಳಿದ್ರೆ ಕಲರ್ ಬರುವ ರೀತಿಯಲ್ಲಿ Lipstick ಅಲ್ಲಿ ಒಂದು ನಾಲ್ಕು ಶೇಡ್ ವೆರೈಟಿಯಲ್ಲಿ ಮಾಡಿದ್ದೇವೆ. ಅದು ಹೇಳಿದ್ರೆ ನಿಮಗೆ ಜೇನು ಮೇಣ ತೆಂಗಿನೆಣ್ಣೆ ಹಾಕಿ ಮಾಡಿರ್ತಕ್ಕಂಥ ಕಾರಣ ಕಂಪ್ಲೀಟ್ಲಿ ನ್ಯಾಚುರಲ್ ಇದೆ. ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸೋದಾದ್ರೆ ಇಲ್ಲಿ ಬನ್ನಿ, ಇದರ ಕಲರಿಂಗ್ ಎಬಿಲಿಟಿ ಹೇಗೆ ಅಂತ ಹೇಳಿ ತೋರಿಸ್ತೇನೆ. ಈ ರೀತಿ ಬರ್ತದೆ. ಅಲ್ಲದೆ ಇದು ವಾಟರ್ ಪ್ರೂಫ್ ಉಂಟು. Lipstick ವಾಟರ್ ಪ್ರೂಫ್ ಹೇಳಿದ್ರೆ, ವಾಟರ್ ಪ್ರೂಫ್ ಅಂತ ಹೇಳಿದ್ರೆ ಯಾವುದೇ ಕೆಮಿಕಲ್ ಆಡ್ ಮಾಡಲಿಲ್ಲ.
ವಾಟರ್ ಪ್ರೂಫ್ ಬೇರೆ ಇದೆಯಾ? ಹಾ ಹಾ
ಜೇನು ಮೇಣ ಅಂತ ಹೇಳೋದಕ್ಕೆ ನೀರು ತಾಗುದಿಲ್ಲ, ನೀರು ರಿಫ್ಲೆಕ್ಟ್ ರಿಪಲ್ ಮಾಡ್ತದೆ.
ಹಾ
ಆ ಸಿಂಪಲ್ ಫಾರ್ಮುಲಾದಲ್ಲಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ನೀರು ಹಾಕಿದ್ರು ಇದು ಹೋಗುವುದಿಲ್ಲ ಅಂತ. So that is what waterproof is nothing. ಅದರಲ್ಲಿ ಬೇರೆ ಬೇರೆ ಶೇಡ್ಗಳಿದೆ. ಈಗ ಅದರಲ್ಲಿ ಒಂದು ಹಾ ರೆಡ್ ಶೇಡ್ ಇದೆ, ಪಿಂಕ್ ಇದೆ, ಮತ್ತೆ ಮೆರೂನ್ ಇದೆ.
ಬೇರೆ ಬೇರೆ
ಈಗ ಮೆರೂನ್ ಎಲ್ಲ ಹೆಚ್ಚಿನವರು ಉಪಯೋಗಿಸುವಂತಹ ಕಲರ್ಗಳು. ಅದನ್ನೇ ನೋಡಿಕೊಂಡು ಮೂರು ನಾಲ್ಕು ಶೇಡ್ ಅಲ್ಲಿ ಮಾಡಿದ್ದೇವೆ. ಹಾಗೆ ಮತ್ತೆ ಇಲ್ಲೊಂದು ನಿಮಗೆ ನೋಡತಕ್ಕಂಥ ಐಟಮ್ ಇದು ದಗ್ಧ ಶಮನಿ ತೈಲ ಹೇಳಿ. ಅಂತ ಹೇಳಿದ್ರೆ ಸುಟ್ಟ ಗಾಯಕ್ಕೆ, ಬೆಂಕಿ ಎಲ್ಲ ತಾಗಿ ಗಾಯಗಳಾದ್ರೆ, ಬರ್ನ್ ಆದ್ರೆ, ಕುಕ್ಕರ್ ಆಗ್ಲಿ ಸೈಲೆನ್ಸರ್ ಆಗ್ಲಿ, ಯಾವುದೇ ಬಿಸಿ ತಾಗಿ ಬರ್ನ್ ಆದ ಗಾಯಕ್ಕೆ ನಾವೇನ್ ಮಾಡ್ತೇವೆ, ಉರಿತದೆ ಹೇಳಿ ತಕ್ಷಣ ನೀರು ಹಾಕಿ ಬಿಡ್ತೇವೆ. ನೀರು ಹಾಕಿದ್ರೆ ಎಂತ ಆಗ್ತದೆ, ಅಲ್ಲಿ ಗುಳ್ಳೆ ಬರ್ತದೆ. ಗುಳ್ಳೆ ಬಂದು ಅದನ್ನ ಅದೇನಾಗ್ತದೆ, ಆ ಗುಳ್ಳೆ ಅಲ್ಲಿಗೆ ಮತ್ತೆ ಒಡೆದು ಗಾಯ ಆಗಿ ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಆಗ್ತದೆ. ಅದರ ಬದಲು ಫಸ್ಟಿಗೆ ಇದನ್ನು ಈ ದಗ್ಧ ಶಮನಿಯನ್ನು ನೇರವಾಗಿ ಅದಕ್ಕೆ ಹಚ್ಚುವಂಥದ್ದು. ಹಚ್ಚುವಾಗ ನಿಮಗೆ ಉರಿ ಕೂಡಲೇ ಕಡಿಮೆ ಆಗ್ತದೆ, ಮತ್ತೆ ಅದು ತಂಪಾಗ್ತದೆ ಆ ಜಾಗ. ತಂಪ ಆದುದಲ್ಲದೆ ನಿಮಗೆ ಎಂತ ಆಗ್ತದೆ ಹೇಳಿದ್ರೆ ಆ ಗಾಯ ಒಂದು ಒಂದೂವರೆ ದಿನ ಎರಡು ದಿನದ ಒಳಗಡೆ ಗಾಯ ಕಡಿಮೆ ಆಗ್ತದೆ ಇದರಿಂದಾಗಿ.
ಇದರಿಂದ
ಮತ್ತೆ ನಿಮಗೆ ಅದರ ಕಲೆ, ಹಳೆ ಕಲೆ ಇದ್ರೆ, ಸುಟ್ಟ ಗಾಯದ ಕಲೆ ಇದ್ರೆ ಮಾತ್ರ, ಕೆಲವು ಆಕ್ಸಿಡೆಂಟ್ ಇದು ಕಲೆ ಅದು ಇದು ಹೇಳ್ತಾರೆ, ಅದರಲ್ಲಿ ಹೋಗುದಿಲ್ಲ. ಇದು ಸುಟ್ಟ ಗಾಯದ ಕಲೆ, ಬರ್ನಿಂಗ್ ಇದು ಕಲೆ, ಇಂಥದ್ದೆಲ್ಲ ಕಲೆಗಳು ಇದರಲ್ಲಿ ಕಂಪ್ಲೀಟ್ ಆಗಿ ಹೋಗ್ತದೆ.
ನೋಡಿ
ಯೂಶುವಲಿ ಸುಟ್ಟ ಗಾಯದ ಕಲೆ ಹೋಗುವುದಿಲ್ಲ ಮಾಮೂಲಿಯಾಗಿ, ನಮ್ಮದರಲ್ಲಿ ಹೋಗ್ತದೆ ಅಂತ ಹೇಳಿ.
ನೋಡಿ ನ್ಯಾಚುರಲ್ ಆಗಿ ತಯಾರಾಗಿರುವಂಥ ಈ ಒಂದು ತೈಲದಿಂದ ಎಲ್ಲ ಸುಟ್ಟ ಕಾಯ ಕಲೆಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಾಗೆ
ನೋಡಿ, ನಮ್ಮಲ್ಲಿ ಎಷ್ಟು ಎಷ್ಟೊಂದು ಬಗೆಯ ನ್ಯಾಚುರಲ್ ಆಗಿ ತಯಾರಾಗಿರುವಂತಹ ಪ್ರಾಡಕ್ಟ್ಗಳು ಇವರು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ ಈ ಒಂದು ಹಲಸು ಹಾಗೂ ಮಾವಿನ ಕೃಷಿ ಮೇಳಕ್ಕೆ ಬಂದು ಇಷ್ಟೊಂದು ವಿಷಯಗಳನ್ನು ತಿಳ್ಕೊಂಡೆ ನಿಮ್ಮಿಂದ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ.
ಖಂಡಿತ
ಈ ನೀವು ಇವತ್ತು ಈ ಒಂದು ಹಲಸಿನ ಮೇಳಕ್ಕೆ ಬಂದಿದ್ದೀರಾ, ನೀವು ಇವತ್ತಿರ್ತೀರಾ, ನಾಳೆ ಹೋಗ್ತೀರಾ?
ಖಂಡಿತ ಖಂಡಿತ ಖಂಡಿತ.
ಆದ್ರೆ ನಾವು ಯಾವ ರೀತಿ ಇದನ್ನ ಪರ್ಚೇಸ್ ಮಾಡ್ಬೋದು?
ಆ, ಹಾಗೆ ಇರುವಂತಹ ಒಂದು ಟೆನ್ಷನ್ ಯಾವುದು ಬೇಕಾಗಿಲ್ಲ. ನಮ್ಮದು ಹೇಳಿದ್ರೆ ವನಸ್ಪತಿ ಡಾಟ್ ಕಾಮ್ ಅಂತ ಹೇಳಿ ವೆಬ್ಸೈಟ್ ಇದೆ. ಗೂಗಲ್ ಅಲ್ಲಿ ಹೋಗಿ W W W dot Vanaspati dot com ಅಂತ ಗೂಗಲ್ ಮಾಡಿದ್ರೆ ನನ್ನ ವೆಬ್ಸೈಟ್ ಓಪನ್ ಆಗ್ತದೆ.
ನಿಮ್ಮ
ಅಲ್ಲಿ ಎಲ್ಲ ಪ್ರಾಡಕ್ಟ್ಗಳು ನನ್ನದು ಅವೈಲೇಬಲ್ ಇದೆ, ಇ ಕಾಮರ್ಸ್ ವೆಬ್ಸೈಟ್ ಅದೆಲ್ಲ ಹೇಳಿದ್ರೆ ಈ ಕಾರ್ಡ್ ಅಲ್ಲಿ ನಂಬರ್ ಇದೆ ನೋಡಿ, nine four eight three nine zero seven five three nine ಅನ್ನೋ ನಂಬರಿಗೆ ವಾಟ್ಸ್ಆ್ಯಪ್ ಮಾಡಿದ್ರೆ ಸಾಕು, ಫೋನ್ ಮಾಡಬೇಕಾಗಿಯೂ ಇಲ್ಲ. ಜಸ್ಟ್ ವಾಟ್ಸ್ಆ್ಯಪ್ ಅಲ್ಲಿ ಕೆಟಲಾಗ್ ಲಿಸ್ಟ್ ಎಲ್ಲ ಉಂಟು. ಅಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳಿದ್ರೆ ಎಲ್ಲ ಪ್ರಾಡಕ್ಟ್ ಹೋಮ್ ಡೆಲಿವರಿ ಆಗಿ ನಿಮಗೆ ಮನೆಗೆ ತಲುಪುವಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಖಂಡಿತ ಧನ್ಯವಾದ, thank you.
ನಮಸ್ಕಾರ ಅಣ್ಣ, ಯಾವ್ಯಾವ ಬಗೆಯ Ice cream ಇದೆ ಇಲ್ಲಿ? ಯಾವ್ಯಾವ ಬಗೆಯ ಐಸ್ ಕ್ರೀಮ್ಗಳಿದ್ದಾವೆ?
ಇದು ನ್ಯಾಚುರಲ್ ಐಸ್ ಕ್ರೀಮ್, ಅಂದರೆ ನೈಸರ್ಗಿಕ, ಅಂದರೆ ಯಾವುದೇ ಪ್ರಿಸರ್ವೇಟಿವ್ಸ್, ಕೆಮಿಕಲ್, ಕಲರ್ ಏನು ಹಾಕಲ್ಲ.
ನ್ಯಾಚುರಲ್.
ಫ್ರೂಟು, ಮಿಲ್ಕ್, ಶುಗರ್ ಅಷ್ಟೇ ಹಾಕ್ತೇವೆ.
ಹಾಗೆ ಅಂದರೆ ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಇದು. ಹಲಸಿನ ಹಣ್ಣಿಗೆ ಹಲಸಿನ ಹಣ್ಣು ಮತ್ತು ಹಾಲು, ಶುಗರ್ ಹಾಕ್ತಾರೆ.
ಹಾಂ,
ಮತ್ತು ಮಾವಿನ ಹಣ್ಣಿದೆ, ಮಾವಿನ ಹಣ್ಣು, ಬೊಂಡ, ಟೆಂಡ ಕೊಕೊನಟ್ ಅಂದರೆ ನಿಮ್ಮ ಕಡೆ ಎಳ್ನೀರು ಹೇಳ್ತಾರೆ.
ಮಾವಿನ. ಇಲ್ಲಿ ಇವಾಗ ಎರಡು ಮೂರು ನೋಡಿ ನೋಡಿದೆ, ಹಲಸಿನ ಹಣ್ಣು, ಗಾಂಧಾರಿ ಮೆಣಸಿನ ಐಸ್ ಕ್ರೀಮ್ ಅಂತ.
ಗಾಂಧಾರಿ ಮೆಣಸು ಅಂದರೆ ಈ ಜೀರಿಗೆ ಮೆಣಸು ಬರುತ್ತೆ. ಸೊ ಅದನ್ನು ತುರಿದು ಹಾಕ್ತಾರೆ ಫುಲ್ ಕಡ್ದು.
ಜಿ ಹಾ
ಸೊ ಅದು ಸ್ವಲ್ಪ ಗಂಟ್ಲಿಗೆ ಖಾರ ಬರುತ್ತೆ, ಸ್ವಲ್ಪ ಸ್ಪೈಸಿ ಆಗುತ್ತೆ ಲೈಟ್.
ಹಾ
ಮತ್ತು ಇನ್ನೊಂದು ಸ್ಪೆಷಲ್ ಅಂದರೆ ವೈಲ್ಡ್ ಮ್ಯಾಂಗೋ ಅಂತ ಊರಿದ್ದು ಮ್ಯಾಂಗೋ ಬರ್ತದೆ. ಸೊ ಅದರದ್ದು ಐಸ್ ಕ್ರೀಮ್ ಇದೆ. ಅಂದರೆ ಹುಳಿ ಮತ್ತು ಸ್ವೀಟ್ ಮಿಕ್ಸ್ ಇರುತ್ತೆ ಹಾಗೆ.
ಇಲ್ಲಿ ನೋಡಿ ಎಷ್ಟು ಬಗೆಯ, ಇಲ್ಲಿ ನೋಡಿ ನಾನಾ ಬಗೆಯ ನ್ಯಾಚುರಲ್ ಆಗಿ ತಯಾರಿಸಿರುವಂತಹ ಐಸ್ ಕ್ರೀಮ್ಗಳಿದ್ದಾವೆ. ಇದು ಯಾವುದೇ ಕೆಮಿಕಲ್ಗಳನ್ನ ಹಾಕದೆ ಬಳಸಿರುವ ತಯಾರಿಸಿರುವಂತಹ ಐಸ್ ಕ್ರೀಮ್ಗಳು.
ಹಲಸು ಮೇಳಲ್ಲ ಮ್ಯಾಂಗೋ.
ಮ್ಯಾಂಗೋ
ಅಡಿಕೆದು ಕೊಡಿ, ಫಸ್ಟ್ ಟೈಮ್.
ನನಗೂ ಒಂದು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇದ್ದೀನಿ ನ್ಯಾಚುರಲ್ ಆಗಿರುವಂತಹ ಅಡಿಕೆ ಐಸ್ ಕ್ರೀಮ್. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ ತೆಗಿತಾ ಇದ್ದಾರೆ ನೋಡಿ. ಅದು ನ್ಯಾಚುರಲ್ ಆಗಿರುವಂತಹ ಕವರ್ನೊಂದಿಗೆ
ಅಡಿಕೆ ಇದೆ ಅದು ಕೂಡ, ಅಡಿಕೆ ಕಪ್ಪದು.
ಅಡಿಕೆ ಕಪ್ಪ.
ನಿಮ್ಗೆ ಯಾವ್ದು ಅದೇ ಫ್ಲೇವರಾ?
ಹಾ, ಅದೇ ಹಾಕಿ. ಇಲ್ಲ ಒಂದು ಕೆಲಸ ಮಾಡಿ, ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ. ಡೆಮೋ ನೋಡ್ದಂಗ ಆಗುತ್ತೆ, ತಿಂದಂಗ ಆಗುತ್ತೆ. ನೋಡಿ ಅಡಿಕೆ ಐಸ್ ಕ್ರೀಮ್ ತಿಂದು ನೋಡುವ, ಟೇಸ್ಟ್ ಹೇಗಿರುತ್ತೆ ನೋಡುವ.
ಹೆಂಗಿದೆ ಅಡಿಕೆ ಐಸ್ ಕ್ರೀಮ್?
ಸೂಪರ್ ಆಗಿದೆ, ಸಖತ್ ಟೇಸ್ಟಿ.
ಯಾವಾಗಾರ ತಿಂದಿದ್ದೀರಾ?
ಇಲ್ಲ, ಇದೇ ಮೊದಲನೇ ಬಾರಿಗೆ ನಾನು ತಿಂತಾ ಇರೋದು.
ಹಾಂ, ಅಡಿಕೆಯಲ್ಲೂ ಇದನ್ನ ಮಾಡುವ ಅಂತ ನೀವು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ?
ಸಖತ್ತಾಗಿದೆ. ಇದೇ ಫಸ್ಟು ನೋಡ್ತಾ ಇರೋದು.
ಹಾಂ ಹಾಂ,
ಅದು ಐಸ್ ಕ್ರೀಮ್ ಅನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದೇ ಫಸ್ಟು. ಹಾಗೆ ತಿಂತಾ ಇರೋದು ಇದೇ ಫಸ್ಟು. ಸಖತ್ ಟೇಸ್ಟಿಯಾಗಿದೆ.
ಇನ್ನು ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆಯಲ್ಲ.
ಇಲ್ಲಿ ನೋಡಿ ಯಾವ ರೀತಿ ಆಗುವಂತಹ
ಹಲಸಿನ ಹಣ್ಣಿದೆ, ಗಾಂಧಾರಿ ಮೆಣಸಿದೆ, ಅಡಿಕೆದು, ಕಾಡ್ಮಾವು, ಪುನರ್ಪುಳಿ, ಮಾವು, ಚಿಕ್ಕು, ಬಾದಾಮಿ, ನೇರಳೆ ಹಣ್ಣು, ಚಾಕ್ಲೇಟು, ಅರಳಸ್ ಬೋಂಡ, ಇದೆಲ್ಲ ನ್ಯಾಚುರಲ್ ಆಗಿ ಅವರೇ ಮಾಡ್ತಾರೆ. ಯಾವುದೇ ಬಣ್ಣಗಳನ್ನ ಆ್ಯಡ್ ಮಾಡೋದಿಲ್ಲ ಅವರು.
ಎಲ್ಲ ನ್ಯಾಚುರಲ್ ಆಗಿ ಮಾಡುವಂಥದ್ದು. ಯಾವುದೇ ಬಣ್ಣಗಳನ್ನು ಹಾಕಿ ಯಾವುದೇ ರಾಸಾಯನಿಕಗಳನ್ನ ಬಳಸೋದಿಲ್ಲ. ನ್ಯಾಚುರಲ್ ಆಗಿ ಮಾಡುವಂಥದ್ದು. ಎಲ್ಲ ಬಗೆಯ ಐಸ್ ಕ್ರೀಮ್ಗಳನ್ನು ಮಾಡ್ತಾರೆ ಇವರು.